ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಒಂಬತ್ತು ಬಡ್ಜೆಟ್ ಕೊಟ್ಟಿದ್ದಾರೆ. ಅವರ ಒಂಬತ್ತು ಬಡ್ಜೆಟ್ನಲ್ಲಿ
ಸಾಕಾ?
ಅತ್ಯಂತ ಆ,
ಅಣ್ಣ, ಸ್ವಲ್ಪ ಹಿಂದೆ ಮೊಬೈಲ್.
ಹಿಂದೆ ಬಂದು ಜೂಮ್ ಮಾಡ್ಕೋ ಅವ್ರಿಗೆ.
ಮೊಬೈಲ್ ಹಿಂದೆ ತಗೋಣ.
ಕೆಟ್ಟ ಬಡ್ಜೆಟ್ ಅಂತ ಹೇಳಕ್ ಹೋಗೋದಿಲ್ಲ ನಾನು, ವೀಕೆಸ್ಟ್ ಬಡ್ಜೆಟ್ ಅಂದರೆ ಈ ಬಡ್ಜೆಟೇ.
ವೀಕೆಸ್ಟ್.
ಇನ್ನೂ ಹಿಂದೆ ಬಂದ್ಬಿಟ್ಟು ಜೂಮ್ ಮಾಡ್ಕೋ.
ನಾವು ಅನೇಕ ನಿರೀಕ್ಷೆಗಳನ್ನು ಮಾಡಿದ್ದು, ಬರೀ ಕರ್ನಾಟಕದ ಅಷ್ಟೇ ಅಲ್ಲ, ದೇಶದ ಪ್ರಗತಿಗೋಸ್ಕರ ಅನೇಕ ನಿರೀಕ್ಷೆಗಳನ್ನು ಜನಸಮುದಾಯ ಮಾಡಿತ್ತು.
ಮೊಬೈಲ್ ಯಾರದು? ಸ್ವಲ್ಪ ಹಿಂದೆ ಬನ್ನಿ.
ಅದೆಲ್ಲ ಹುಸಿಯಾಗಿದೆ. ಹಿಂದೆ ಎಲ್ಲ ಬಡ್ಜೆಟ್ಗಳನ್ನು ಕೃಷಿಗೆ ಪ್ರಾತಿನಿಧ್ಯ ಕೊಡ್ತಾ ಇದ್ರು.
ಮಂಜಣ್ಣ,
ಯಾಕೆಂದರೆ ಹೆಚ್ಚು ಜಿ ಡಿ ಪಿಗೆ ಕಾಂಟ್ರಿಬ್ಯೂಟ್ ಆಗೋದೇ ಕೃಷಿಯಿಂದ.
ಮಂಜಣ್ಣ, ಲೋಗೋ ಇಡೋಕ್ ತಾನೆ ಎಲ್ಲಿ? ಲೋ ಲೋಗೋ ಇಡೋಕ್ ತಾನೆ?
ಅದಕ್ಕೆ ಹೆಚ್ಚು ಒತ್ತು ಕೊಡೋರು, ಕೈಗಾರಿಕೆಗೆ ಒತ್ತು ಕೊಡೋರು.
ಇಡು, ಇಡು ಬೇಗ, ಇಡು ಬೇಗ.
ಆಮೇಲೆ ಸೋಷಿಯಲ್ ಸೆಕ್ಟ್ರಲ್ಲಿ ಈಗ ನಾವು ಬಡತನ ನಿರ್ಮೂಲನೆ ಆಗಬೇಕು ಅಂತ ಹೇಳ್ಕೊಳ್ತೀವಿ, ಘೋಷಣೆಗಳು ಮಾಡ್ತಾ ಇರ್ತೀವಿ.
ಏನು ಕಲ್ಕೊಂಡೇ ಬರ್ತೀರ ನೀವು?
ಪ್ರತಿ ವರ್ಷ ಬಡ್ಜೆಟ್ನಲ್ಲಿ ಅದಕ್ಕೆ ಸಂಬಂಧಿತವಾಗಿ ಬೇಕಾದಂಥ ಕಾರ್ಯಕ್ರಮಗಳು ಕೊಡ್ತೀವಿ. ಈಗ ಉದಾಹರಣೆಗೆ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಕೊಟ್ಟಿದ್ದೆ ಏನಕ್ಕೆ? ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಕೊಟ್ಟಿದ್ದು ರೂರಲ್ ಎಕಾನಮಿ ಒಂದು ರೀತಿಯಲ್ಲಿ ಜಾಸ್ತಿ ಆಗಲಿ, ಇಂಡಿವಿಜುವಲ್ ಆಗಿ ಅವರ ಏನೋ ಅರ್ನಿಂಗ್ ಪವರ್, ಸ್ಪೆಂಡಿಂಗ್ ಪವರ್ ಅದು ಜಾಸ್ತಿ ಆಗಲಿ ಅಂಥೇಳಿ ಅವರಿಗೆ ಎಂಪ್ಲಾಯ್ಮೆಂಟು ಕೊಟ್ಟಂಗೆ ಆಗುತ್ತೆ ಅಂತೇಳಿ the largest
ಇಲ್ಲೇ ಕೇಸ್ ಹಾಕ್ಬಿಡಿ.
ಓಕೆನಾ?
employment was given by that program in the entire world.
ಅಲ್ಲ, ನಿಮ್ಮೊಂದು ತಲೆ ಬರುತ್ತೆ ನೋಡಲ್ಲ, ಅವ್ನ ಮೂಗು ತಲೆ ಎಲ್ಲ ಬರುತ್ತೆ.
ಇಡೀ ಪ್ರಪಂಚದಲ್ಲಿ ಅಂಥ ಒಂದು ಯಾವುದು ಕಾರ್ಯಕ್ರಮ ಎಲ್ಲೂ ಇರಲಿಕ್ಕಿಲ್ಲ. ಅದೆಲ್ಲ ಇವತ್ತು ಗಾಳಿಗೆ ತೂರ್ಬಿಟ್ಟು
ಅಲ್ಲ, ನಿಮ್ಮ
ಇಡೀ ಸಮುದಾಯಕ್ಕೆ, ಇಡೀ ದೇಶಕ್ಕೆ ಒಂದು ರೀತಿಯಲ್ಲಿ ಅವರು ಒಂದು ಒಂದು ನಮಗೆ ಭಾಳ ನಿರಾಸೆಯನ್ನು ಮಾಡಿದ್ದಾರೆ. ಐವತ್ತ್ಮೂರುವರೆ ಲಕ್ಷ ಕೋಟಿಯಲ್ಲಿ ಹದಿನಾರು ಲಕ್ಷ ಕೋಟಿ ಸಾಲ, ಹದಿನಾರು ಲಕ್ಷ ಕೋಟಿ ಸಾಲ. ನಮಗೆ ಹೇಳ್ತಾರೆ ಇಲ್ಲಿ ಅಸೆಂಬ್ಲಿಯಲ್ಲಿ, ನೀವು ಸಾಲ ಮಾಡಿದರೆ ಸಾಲ ಮಾಡಿದರೆ.
More than forty percent
ಹಾಂ, ಅಷ್ಟು ಸಾಲ ಮಾಡಿಕೊಂಡು ಏನು ನಾವು ಜನಸಮುದಾಯಕ್ಕೆ ಕೊಟ್ಟಿದ್ದೀರ ನೀವು ಅಂತ ಹೇಳಿ ಪ್ರಶ್ನೆ.
ಮುಂದೆ ಸಾಕಾ?
ಕರ್ನಾಟಕಕ್ಕಂತೂ ಏನೂ ಇಲ್ಲ, ಝೀರೋ.
ಇಲ್ಲೊಂದು ಇದು ಬರುತ್ತೆ.
ಅದು ಯಾವ ಎರಡು ರೈಲು ಬಿಡ್ತಾರೆ, ಆ ರೈಲು ಎಲ್ಲಿ ಬಿಡ್ತಾರೆ?
ಬಿಡ್ತಾರೆ ಎರಡು ರೈಲ್ಗಳು
ತಮಿಳ್ನಾಡುಗೆ ಒಂದು ಮತ್ತು ಹೈದರಾಬಾದಿಗೆ ಒಂದು.
ಹೈದರಾಬಾದ್.
ಮಂಜ, ಹಿಂದಕ್ಕೆ ಇಟ್ಕೊಳ.
ಅವ್ರಿಗೆ ಬೆನಿಫಿಟ್ ಆಗ್ತದೆ. ಬೆಂಗಳೂರಿಂದ ಜನ ಹೋಗೋದು ಬ ಹೈದರಾಬಾದಿಗೆ, ತಮಿಳ್ನಾಡಿಗೆ, ಅವ್ರಿಗಾಗ್ತದೆ.
ಹಿಂದಕ್ಕೆ ತಗೋಣ. ಹಾಂ, ನಿನ್ನ ಟೇಬಲ್ ಬರ್ತದೆ. ಸಾಕಾ? ಸಾಕು ಬಿಡು.
ಮತ್ತೆ ಕೆಳಗಡೆ
ಅದರಿಂದ ಯಾವುದೂ ಇಲ್ಲ ಕರ್ನಾಟಕಕ್ಕಂತೂ.
ಅವ್ನಿಗೆ ಹೇಳ್ತಿದ್ದೆ ನಾನು ಹೇಳು. ನನಗೆ ಇಲ್ಲಿ ಕೈ ಹಾಕ್ತೀಯಾ?
ಯಾವುದೂ ಕೂಡ ನಮಗೆ ಹೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಸಿಂಗಲ್ ಪ್ರೋಗ್ರಾಮ್ ಕೊಟ್ಟಿಲ್ಲ.
ಶೆಟ್ಟಪ್ಪ, ಹಿಂದೆ ಶೆಟ್ಟು.
ನಮಗೆ ನೀರಾವರಿ ಕೊಡಬೇಕಿತ್ತು, ನಮಗೆ ಇನ್ಫ್ರಾಸ್ಟ್ರಕ್ಚರಿಗೆ ಕೊಡಬೇಕಾಗಿತ್ತು, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇಡೀ ದೇಶಕ್ಕೆ ಕೊಡಬೇಕಾಗಿತ್ತು. ಯಾವುದು ಕೊಡ್ದೇನೆ ಸುಮ್ಮನೆ ಇದು ಇದು ಒಂದು ಬಡ್ಜೆಟ್ ಅಂತ ಕರಿಬೇಕಾ ಇದನ್ನು?
ಬಟ್ ಸೆಲೆಬ್ರೇಷನ್ ಮಾಡ್ತಿದೆಯಲ್ಲ ಸರ್ ಬಿ ಜೆ ಪಿ ನ್ಯಾಷನಲ್.
ಯಾವುದನ
ನಿಮ್ಮನಿಂದ ಕರೆಯೋ.
ಕಡಿಮೆ ಮಾಡಿರೋದು ಲಿಸ್ಟ್ ನೋಡಿದ್ರ? ಬೆಂಕಿಪಟ್ಟಣ, plastic ಇಂಥವಕ್ಕೆ ಕಡಿಮೆ,
Including
ಔಷಧಿಗಳು.
ಔಷಧಿಗಳಿಗೆ ಇವಕ್ಕೆಲ್ಲ ಸ್ವಲ್ಪ ಮಾಡ್ರೇಟಾಗಿ ಮಾಡಿದ್ದಾರೆ.
scrap chain.
ಆದರೆ ಈ ಪ್ರೋಗ್ರಾಮ್ಸ್ ಕೊಡಬೇಕಲ್ಲ. ನಾವು I I ಟಿಗಳು ಎಕ್ಸ್ಪೆಕ್ಟ್ ಮಾಡಿದ್ದೋ, I I ಎಮ್ಗಳು ಎಕ್ಸ್ಪೆಕ್ಟ್ ಮಾಡಿದ್ದೋ, ಎಜುಕೇಷನ್ ಸೆಕ್ಟರ್ನಲ್ಲಿ ಇಷ್ಟು ವೇಗವಾಗಿ ಶಿಕ್ಷಣ ಬದಲಾವಣೆ ಆಗ್ತಾ ಇದೆ ಪ್ರಪಂಚದಲ್ಲಿ, ನಮ್ಮನ್ನು ಹಿಂದಕ್ಕೆ ಇಟ್ಬಿಟ್ರೆ
Not only education sir, ಹೆಲ್ತನ್ನು ಸೇರಿ ನಿಮಗೆ ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ ಅನೌನ್ಸ್ಮೆಂಟ್ ಆಗಬೇಕಿತ್ತು, ಅದಾಗಿದೆ ಅಂತ.
ಏನಿಲ್ಲ. ನಾ ಹೇಳಿದ್ನಲ್ಲ, I I M ಇದು I AIIMS expect ಮಾಡಿದ್ದು ಕೊಡಲಿಲ್ಲ ನಮಗೆ. ಅದರಿಂದ ಭಾಳ ನೀರಸವಾದಂಥದ್ದು, ಭಾಳ ನಿರಾಶೆಯನ್ನು ಹೆಚ್ಚು ತಂದಿರತಕ್ಕಂಥ ಒಂದು ಬಡ್ಜೆಟ್ ಇದು ಅಂತ ಅಷ್ಟೇ ಹೇಳ್ಬೋದು.
ಹೇಟ್ ಸ್ಪೀಚ್ ಬಿಲ್ನ ರಾಜ್ಯಪಾಲರಿಗೆ ಕಳಿಸಿರಿ, ಅವರು ಕ್ಲಾರಿಫಿಕೇಶನ್ ತಗೊಬೇಕಿತ್ತು, ಬಟ್ ಅದು ಈಗ ರಾಷ್ಟ್ರಪತಿಗಳ ಅಂಗಳಕ್ಕೆ ಹೋಗಿದೆ ಸರ್.
ಅದೇ ಇಪ್ಪತ್ತೆಂಟು ಅಂಶಗಳನ್ನು ಅವರು ಕ್ವಶನ್ ಮಾಡಿದ್ದಾರೆ. ಅದನ್ನು ಮಾಡಿ ಅದನ್ನು ರಾಷ್ಟ್ರಪತಿ ಕಳಿಸಿದ್ದಾರೆ. ಅದು ಮುಂದೆ ನೋಡೋಣ ಏನಾಗುತ್ತೆ ಮುಂದೆ. ಅದು ಅಲ್ಲ, ಅಲ್ಲಿ ರಾಷ್ಟ್ರಪತಿಯವರು ಏನಾದರೂ ಬೇಗ ಅದಕ್ಕೆ ಅಬ್ಸರ್ವೇಷನ್ ಮಾಡಿ ವಾಪಸ್ ಕೊಟ್ಟರೆ ಅದಕ್ಕೆ ನಾವು ಮಾಡಿ ಕಳಿಸ್ತೀವಿ. ಮತ್ತೆ ಅದಕ್ಕೆ ಬರ್ತದೆ, ಮತ್ತೆ ಪ್ರೊಸೀಜರಲ್ಲಿ ಅದೇನು ಮಾಡಬೇಕು ಮಾಡ್ತೀವಿ.
ಪ್ಲಸ್ ಒಂದು ಗೌರ್ಮೆಂಟ್ ಅಂತ ಗೌರ್ಮೆಂಟಿಗೆ ನಾವು ಪಾಠ ಕಲಿಸ್ಬೇಕು ಅಂತಲೇ ರಾಜ್ಯಪಾಲರು ಈ ಥರ ಮಾಡ್ತಿದ್ದಾರೆ ಅನ್ನೋದು ಪ್ರಶ್ನೆ ಉದ್ಭವ ಆಗ್ತಿದೆ ಸರ್.
ನೋಡಿ, ನಾವು ಕಾನ್ಷಿಯಸ್ಲಿ ನಾವು ಆ ಹೇಟ್ ಸ್ಪೀಚ್ ಬಿಲ್ ಅಂತ ತಂದಿದ್ದೀವಿ, ಸುಮ್ಮನೆ ಏನೋ ಇದಕ್ಕೋಸ್ಕರ ತಂದಿಲ್ಲ. ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತೇಳಿ ಏನು ಬೇಕಾದರೂ ಮಾತಾಡ್ಬೋದು ಅನ್ನೋದಾದರೆ ಅದರ ಇಂಪ್ಯಾಕ್ಟ್ ಸಮಾಜಕ್ಕೆ ಏನಾಗ್ತದೆ?
ವೈಲೇಷನ್
ಸಮುದಾಯಗಳನ್ನು ದೂಷಣೆ ಮಾಡೋದು, ಸಮುದಾಯ ಸಮುದಾಯಗಳನ್ನು ಅವ್ರ ಬಗ್ಗೆ ಮಾತನಾಡೋದು, ಇಂಡಿವಿಜುವಲ್ ಆಗಿರ್ಬೋದು, ಸಮುದಾಯದ ಬಗ್ಗೆ ಇರ್ಬೋದು, ಆ ಆ ಮಾತುಗಳು ಸಮಾಜದ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದನ್ನು ಯೋಚನೆ ಮಾಡೇ ಮಾಡಬೇಕಲ್ವಾ?
ಶಿವ ಒಂಚೂರಿಂದ ಬಾ.
ಅದಕ್ಕಾಗಿ ನಾವು ಆ ಬಿಲ್ಲನ್ನು ನಾವು ತಂದಿದ್ದು.
ಶಟಪ್ಪ ಹಿಂದೆ.
ಅದರಿಂದ ಈಗ ಸಪೋಸ್ ನಾನು ಕೆಲವು ಭಾಗಗಳಲ್ಲಿ ಕೆಲವರು ಸ್ಪ ಭಾಷಣಗಳನ್ನು ಮಾಡಿದರು. ಭಾಷಣಗಳ ಮಾಡಿದ ಮೇಲೆ ಏನಾಯಿತು ಅನ್ನೋದು ನಾವು ಅಬ್ಸರ್ವ್ ಮಾಡಿದ್ದೀವಲ್ವ. ಒಂದಲ್ಲ ಎರಡಲ್ಲ ಹತ್ತು ಘಟನೆ ಹೇಳ್ಬೋದು ನಾನು. ಅದು ಆದಮೇಲೆ ನಮಗೆ ಅರ್ಥ ಆಯಿತು, ಹೌದು ಇದಕ್ಕೇನಾದ್ರು ಕಡಿವಾಣ ಹಾಕಬೇಕು ಅಂತ. ಅದಕ್ಕಾಗಿ ನಾವು ತಂದಿರೋದು. ಅದು ಸರಿ ಬೇಡ ಬೇಡ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಉದ್ದೇಶಗಳೇನಿದೆ? ಹಾಗಾದರೆ ಯಾರನ್ನ ಏನು ಬೇಕಾದ್ರೂ ಬಯಸ್ಬೋದು ನೀವು, ಯಾರು ಯಾವುದೇ ರೀತಿಯಲ್ಲಿ ಬೇಕಾದರೆ ಸಮಾಜದಲ್ಲಿ ಏನು ಬೇಕಾದರೂ ಅಶಾಂತಿ ಆಗ್ಬೋದಾ?
ಲೈಟ್ ಕೊಡೋಣ, ಆಡಿಯೋ ಬರಲ್ಲ.
ಅದಕ್ಕೆ ನಾವು ಅದನ್ನು ಮತ್ತೆ
ಸರಿ.
ಗವರ್ನರ್ ಮೂವ್ ಯಾವ ಥರ ನೋಡ್ತೀರಾ ಸರ್? ಯಾಕಂದ್ರೆ ಸರ್ಕಾರಕ್ಕೆ ಸ್ಪಷ್ಟೀಕರಣ ಕೇಳಬೇಕಿತ್ತು, ಇಲ್ಲಿ ಕೇಳ್ತಾರೆ ಅನ್ನೋ ಒಂದು ಆಶಾಭಾವನೆಯಲ್ಲೂ ನೀವಿದ್ರಿ.
ಗವರ್ನರ್ ಅವರು ಉದ್ದೇಶಪೂರ್ವಕವಾಗಿ ಇದನ್ನು ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಅದು ನೆನೆಗುದಿಗೆ ಬಿದ್ದೋಗ್ಲಿ ಅಂತೇಳಿ ಇದನ್ನು ಕಳಿಸಿದ್ದಾರೆ ಅಂತೇಳಿ ನನ್ನ ಅನಿಸಿಕೆ.
ಮತ್ತೊಂದು ತಮಿಳುನಾಡು, ಕೇರಳ ಆಗ್ತಿದೆ ಕರ್ನಾಟಕ, ಅದೇ ರೀತಿಯಾದ ನಡೆಗಳು ಗೌರ್ಮೆಂಟ್ ತೋರಿಸ್ಬೇಕು.
ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತೇಳಿ.
ಮಾಡ್ರ.
ಮುಂದಿನ ದಿನಗಳಲ್ಲಿ ಸರಿ ಹೋಗಬೇಕು.
ಸರಿ, ಜಾರಿ ನಿರ್ದೇಶನಾಲಯದ ರೈಡ್ಗಳ ಮೇಲೆ ಸಿ ಜೆ ರಾಯ್ ಅವರ ಕುಟುಂಬ ಸಾಕಷ್ಟು ಅಲಿಗೇಷನ್ ಮಾಡಿದೆ. ದುಬೈಯಿಂದ ಕರೆದ್ರು, ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡೋ ರೀತಿಯಲ್ಲಿ ಹೆರಾಸ್ಮೆಂಟ್ ಮಾಡಿದ್ದಾರೆ ಅನ್ನುವಂಥ ಅಲಿಗೇಷನ್ ಅನ್ನು ಅವ್ರು ಮಾಡಿದ್ದಾರೆ.
ಮಧು ಚೂರಿದೆ.
ಈಗ ಎಸ್ ಐ ಟಿ ಆರ್ಡರ್ ಮಾಡಿದ್ದೇವೆ. ತತ್ಕ್ಷಣ ನಾವು ನನಗೆ ಏನನ್ನಿಸ್ತು ಅಂದರೆ, ಸುಮ್ಮನೆ ಸ್ಪೆಕ್ಯುಲೇಷನ್ಸ್ ಮಾಡೋದು, ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಕ್ಕಂಥದ್ದು, ಅದೆಲ್ಲ ಆಗಬಾರ್ದು ಅಂತೇಳಿ ಇಮಿಡಿಯೇಟಾಗಿ ನಾವು ಇನ್ವೆಸ್ಟಿಗೇಷನ್ ಮಾಡಿಬಿಟ್ರೆ ಅದಕ್ಕೆ ಗೊತ್ತಾಗುತ್ತೆ ವಿಷಯಗಳು ಅಂತೇಳಿ ತ ಎಸ್ ಐ ಟಿ ಮಾಡಿದ್ದೀವಿ.
ಶಿವು ಚೂರಿದೆ.
ಆ ಎಸ್ ಐ ಟಿನಲ್ಲಿ ಏನು ಬರುತ್ತೆ ನೋಡೋಣ, ಯಾರ್ಯಾರ ಇದು ಪಾತ್ರಗಳು ಏನೇನಿದ್ದಾವೆ ಅಂತ ಹೇಳಿ ನೋಡಬೇಕಾಗುತ್ತೆ.
Sir, Kottur triple murder case body ಸಿಕ್ಕಿರೋದು ಕೊಟ್ಟೂರಲ್ಲಿ, ಬಟ್ ಎಫ್ ಐ ಆರ್ ಇಲ್ಲ ಅಲ್ಲಿ ರಿಜಿಸ್ಟರ್ ಆಗಿರೋದನ್ನ ಅಲ್ಲಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಡಿ ಸಿ ಪಿ ರವರು ಬಿಡ್ತಾ ಇಲ್ಲ ಪ್ರತಿಷ್ಠೆ ವಿಚಾರಕ್ಕೆ ಅಂತ ಒಂದು ಆರೋಪ ಸರ್.
ಇಲ್ಲಿಲ್ಲ, ಆ ರೀತಿ ಏನಿಲ್ಲ. ಸ್ವಲ್ಪ ಪ್ರೊಸೀಜರಲ್ಲಿ ಏನಾದರೂ ಇರ್ಬೋದು ಅಷ್ಟೇ, ಬಿಟ್ಟರೆ ನಾವು ಅದನ್ನು ಹ್ಯಾಂಡ್ಲ್ ಮಾಡೋ ಅಂತಿಮವಾಗಿ ಹ್ಯಾಂಡ್ಲ್ ಮಾಡೋರು ಯಾರು?
ಪೊಲೀಸ್.
ಇಲ್ಲೇ ಆಗಲಿ ಅಲ್ಲೇ ಆಗಲಿ ಪೊಲೀಸೇ ಅಲ್ವಾ? ಅದನ್ನು ಪ್ರೊಸೀಜರಲ್ಲಿ ಅಡೆತಡೆಗಳು ಇರ್ಬೋದು, ಅದನ್ನು ಸರಿ ಮಾಡ್ಕೊಂಡು ಮಾಡ್ತಾರೆ ಅಲ್ಟಿಮೇಟ್.